ಈಗ ಮತ್ತೆ ಅದಕ್ಕೆ ಒಂದು ರಾಜಕೀಯ ಲೇಪವನ್ನು ಪಡಿತಕ್ಕಂಥ ಪ್ರಯತ್ನ ಇದು. ಇದರಿಂದ ಏನೂ ಆಗೋದಿಲ್ಲ. ಆದರೆ ನಿಜವಾಗಿಯೂ ಕೂಡ ನಿಮ್ಮ ಸಂವಿಧಾನವನ್ನು ಯಾರಾದರೂ ತಿರುಚಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂದರೆ ಅದು ಭಾರತೀಯ ಜನತಾ ಪಾರ್ಟಿಯವರು ಮಾಡ್ತಾ ಇದ್ದಾರೆ. ಅದು ನಾ ಹೇಳ್ತಾ ಇಲ್ಲ, ಅವ್ರ ನಾಯಕರೇ ಹೇಳ್ಕೊಂಡಿದ್ದಾರೆ. ಏನಂದರೆ ಅಬ್ಕಿ ಬಾರ್ ಚಾರ್ ಸೌ ಪಾರ್ ಅಂತ. ಯಾಕೆ ಅಂತಂದರೆ ಬಿ ಜೆ ಪಿ ಒಬ್ಬ M P, ex minister, ex central minister ಹೇಳ್ತಾರೆ, ನಾವು ಸಂವಿಧಾನ ಬದಲಾವಣೆ ಮಾಡೋದಕ್ಕೇ ನಾವು ಅಬ್ಕಿ ಬಾರ್ ಚಾರ್ ಸೌ ಸೀ ಅಂದರೆ ನಾಲ್ಕುನೂರು ಸೀಟ್ ಕೊಡ್ಬೇಕು ಜನ, ಈ ದೇಶದ ಜನ ಅಂಥೇಳಿ ಅಪೀಲ್ ಮಾಡಿದ್ರು. ಏನಾಯಿತು ಈಗ? ಜನ ತಿರಸ್ಕಾರ ಮಾಡಿದ್ರು ಆ ಭಾವನೆಯನ್ನು. ಹಾಗಾಗಿ ಈಗ ಅವ್ರಿಗೇನೆಂದರೆ ಈಗ ಅವರ ಸೋಲಾಗಿದೆಯಲ್ಲ, ಅವ್ರದ್ದೇನು ಮಹತ್ವಾಕಾಂಕ್ಷಿ ಯೋಜನೆ ಇತ್ತದು, ಏನಂದರೆ ಸಂವಿಧಾನ ಬದಲಾವಣೆ ಮಾಡೋದು. ಅದಕ್ಕೆ ಜನ ತಿರಸ್ಕಾರ ಮಾಡಿದ್ದಾರೆ. ಹಾಗಾಗಿ ಈಗ ಒಂದು ಸುಮ್ಮನೆ ಇದು ಕಾಂಗ್ರೆಸ್ ಅವ್ರ ಮೇಲೆ ಹಾಕಬೇಕು ಅಂತ ಈ ರೀತಿ ಮಾಡ್ತಾ ಇದ್ದಾರೆ. ಅದು ಒಂದು ರಾಜಕೀಯ ಪ್ರೇರಿತ, ಅದರಿಂದ ಏನೂ ಆಗೋದಿಲ್ಲ.